ಬಸ್ಸಿಗಾಗಿ ವಿದ್ಯಾರ್ಥಿಗಳ ಪರದಾಟ. ಬಸ್ತವಾಡ್ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಂದ ಬಸ್ ತಡೆದು ಪ್ರತಿಭಟನೆ. ರಾಯಬಾಗ್ ತಾಲೂಕಿನ ಬಸ್ತವಾಡ್ ಗ್ರಾಮದ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ದಿನಾಲೂ ಬಸ್ಸಿಗಾಗಿ ಪರದಾಡುವಂತಾಗಿದ್ದು, ಸೂಕ್ತ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಬಸ್ ತಡೆದು ರಾಯಬಾಗ್ ಡಿಪೋ ಮ್ಯಾನೇಜರ್ ಪ್ರತಿಭಟನಾ ಸ್ಥಳಕ್ಕೆ ಬರುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಬಸ್ತವಾಡ್ ಗ್ರಾಮದಿಂದ ನಿತ್ಯ ನೂರಾರು ವಿದ್ಯಾರ್ಥಿಗಳು ಹಾರುಗೇರಿ, ರಾಯಬಾಗ್, ಚಿಕ್ಕೋಡಿ ಸೇರಿದಂತೆ ಬೇರೆ ಬೇರೆ ಪಟ್ಟಣಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ಬಸ್ತವಾಡ್ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಾದ ಸವಸುದ್ದಿ, ಇಟ್ನಾಳ್, ಕಣದಾಳ್ ಗ್ರಾಮದಿಂದ ಒಂದೇ ಬಸ್ಸಿನಲ್ಲಿ ತೆರಳಬೇಕು. ಈಗ ಒಂದೇ ಬಸ್ಸು ಇರುವುದರಿಂದ ಎಲ್ಲ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಹೋಗಲಾಗುತ್ತಿಲ್ಲ. ಈ ಹಿಂದೆ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲವೆಂದು ವಿದ್ಯಾರ್ಥಿಗಳು ದೂರಿದ್ದಾರೆ. ಸರಿಯಾಗಿ ಬಸ್ಸಿನ ವ್ಯವಸ್ಥೆಯೂ ಇಲ್ಲದ ಕಾರಣ ನಮ್ಮ ಪಾಲಕರು ನಮ್ಮನ್ನ ಶಾಲಾ ಕಾಲೇಜಿಗೆ ಕಳುಹಿಸದೆ ಮದುವೆ ಮಾಡಿಕೊಡುತ್ತಿದ್ದಾರೆ. ಇದರಿಂದ ನಮ್ಮನ್ನು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡುತ್ತಿದ್ದಾರೆ. ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಇದಕ್ಕೆ ಶಾಶ್ವತ ಪರಿಹಾರ ನೀಡಬೇಕೆಂದು ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಒಟ್ಟಿನಲ್ಲಿ ಶಿಕ್ಷಣದಿಂದ ಯಾರೂ ವಂಚಿತರಾಗಬಾರದೆಂದು ಸರ್ಕಾರ ಹೇಳುತ್ತಿದ್ದರೂ ಸರಿಯಾಗಿ ಬಸ್ ಸಿಗದೆ ಅನೇಕ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣದ ಹಕ್ಕಿನಿಂದ ವಂಚಿತರಾಗುತ್ತಿರುವುದು ಮಾತ್ರ ಸತ್ಯವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಎಚ್ಚೆತ್ತು ವಿದ್ಯಾರ್ಥಿಗಳಿಗೆ ಸೂಕ್ತ ಬಸ್ ವ್ಯವಸ್ಥೆ ಕಲ್ಪಿಸಿ ಅವರ ಶಿಕ್ಷಣಕ್ಕೆ ಅಡಿಯಾಗದಂತೆ ನೋಡಿಕೊಳ್ಳಬೇಕಾಗಿದೆ.
ಸರ ಒಂದ್ ಐತಿ ಸರ. ಮತ್ತೆ ಈಗ ಹಳ ಹೋದ ವರ್ಷದ ಕೊಟ್ಟದ್ದು ಯಾವ ಇಲ್ಲ ಸರ್.
ಎರಡ್ ಸಾವಿರದ ಹನ್ನೊಂದರಾಗ ಭೂಮಿ ಕೊಟ್ಟು ಬಂದೆವು.
ಹಾ,
ಈಗ ಎಷ್ಟು ಹುಡುಗರು ಅದಾವ್ರಿ?
ನಾವು ಕಾಲೇಜ್ ಹೋತನ ಕೊಟ್ಟೆವು.
ಮತ್ತೆ ಸೋಮವಾರ ಅಂತೂ ಬಸ್ ಸಂತೆ ಇರ್ತೈತಿ ಸರ್. ಸೋಮವಾರ ಸಂತೆ ಇರ್ತೈತಿ. ಮತ್ತೆ ಬ ಸೋಮವಾರ ಅಂತೂ ಯಾವ ಹುಡುಗರು ಬಸ್ತವಾಡ ಹುಡುಗರು ಯಾವ ಕಾಲೇಜ್ ಹೋಗಂಗಿಲ್ಲ ಸರ್.
ಇದನ್ನ ನೀವು ಪ್ರತಿಭಟನೆ ಮಾಡೋದು ನೀವು ಡಿಪೋ ಮ್ಯಾನೇಜರ್ ಹೇಳಿರಿ ಈಗ?
ಆ ಹೇಳಿದ್ರು ಸರ್, ಅವ್ರಿಗೆ ಇನ್ಫಾರ್ಮೇಶನ್ ಮಾಡ್ರು ಸರ್. ಈಗ ಒಂದು ಎರಡು ತಾಸು ಊಟ ಇಲ್ಲ, ಚಾ ಇಲ್ಲ, ಯಾವ ಏನೂ ಇಲ್ಲ ಸರ್. ಈ ಡಿಪೋ ಮ್ಯಾನೇಜರ್ ಅವ್ರು ಈ ವಿದ್ಯಾರ್ಥಿಗಳು ನೋಡಕ್ಕೆ ಸಕಟ್ ಬಂದಿಲ್ಲ ಸರ್.
ತಡದಿಲ್ಲ ಇಷ್ಟ ಪ್ರತಿಭಟನೆ ಮಾಡಾಕತ್ತೀರಿ.
ಸರ ಬಸ್ತವಾಡದ ವಿದ್ಯಾರ್ಥಿಗಳು ಸರ್, ಯಾವುದೇ ರೀತಿಯ ಬಸ್ಸಿನ ಅನುಕೂಲ ಇಲ್ಲ ಸರ್. ಒಂದು ಮೂಡಲಗಿ ಬಸ್ ಐತಿ ಸರ್. ಅದ ಒಮ್ಮೆ ಆರೂವರೆಗೆ ಬರ್ತೈತೆ ಸರ್, ಒಮ್ಮೆ ಏಳು ಗಂಟೆಗೆ ಸರ್ ಬರ್ತೈತೆ ಸರ್, ಒಮ್ಮೆ ಎಂಟು ಗಂಟೆಗೆ ಬರ್ತೈತಿ, ಒಮ್ಮೆ ಬರಂಗಿಲ್ಲ ಸರ್. ಹಿಂಗಾಗಿ ಹಲವಾರು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಸರ್, ಹೋಗಾಕ ಕಾಲೇಜ್ಗೆ ಹೋಗಾಕ ಅನುಕೂಲ ಆಗುತ್ತೆ ಸರ್. ಹಿಂಗಾಗಿ ಹಲವಾರು ವಿದ್ಯಾರ್ಥಿಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ಪಾಲಕರ ಮನೆಯಿಂದ ಕಾಲೇಜಿಂದ ಮನೆಗೆ ಕಳ ಮನೆಗೆ ಬಿಡ್ಸತ್ತಾರ ಸರ್, ಮತ್ತು ಮದುವೆ ಮಾಡಿ ಕಳ್ಸತ್ತಾರ. ಹಿಂಗಾಗಿ ಹಲವಾರು ವಿದ್ಯಾರ್ಥಿಗಳ ಶಿಕ್ಷಣ ಹಾಳಾಗೈತಿ. ಮತ್ತು ಪ್ರ ಪ್ರತಿ ಸಲ ಕಂಡಕ್ಟರ್ ಸಾಹೇಬ್ ಏನು ಮಾಡ್ತಾರೋ ಫುಲ್ ಓವರ್ಲೋಡ್ ಹಾಕ್ತಾರೋ. ಈ ಮತ್ತೆ ಇಲ್ಲಿ ಕಂಟ್ಯಾಗ ಹೊಡಿತಾರ. ಕಂಟ್ಯಾಗ ಹೊಡೆದ ಯಾರಾದರೂ ಆಕ್ಸಿಡೆಂಟ್ ಆಗಿ ವಿದ್ಯಾರ್ಥಿಗಳೆಲ್ಲ ಸಾವ ಸಾವನ್ನಪ್ಪಿದ್ರೆ ಯಾರು ಜವಾಬ್ದಾರಿ ಹೊಣೆಗಾರ ಆಗ್ತಾರೋ. ಮತ್ತೆ ಹಲವಾರು ಬಾರಿ ನಾವು ಡಿಪೋ ಮ್ಯಾನೇಜರ್ ಅವ್ರಿಗೆ ಲೆಟರ್ ಕೊಟ್ಟರು ಯಾವುದೇ ರೀತಿ ಬಸ್ಸನ್ನು ನಮ್ಗೆ ಬಸ್ ತೊಡಕ್ ಬಿಟ್ಟಿಲ್ಲ ರೀ ಸರ್.
ಲೆಟರ್ ಕೊಟ್ಟದ್ ಕಾಪಿ.
ಈ ಪ್ರತಿಭಟನೆ ಇಲ್ಲಿಗೆ ಕೈ ಬಿಡೋರು ಏನೋ ಮುಂದುವರ್ಸೋರು?
ಇಲ್ಲ ಸರ್, ನಮ್ಗೆ ಬಸ್ತವಾಡಕ್ಕೆ ಒಂದು ಬಸ್ ಬಿಡುತ್ತಾನ ಸರ್. ಡಿಪೋ ಮ್ಯಾನೇಜರ್ ಅವ್ರು ಬರ್ಬೇಕು ಮತ್ತು ಡಿ ಟಿ ಅವ್ರು ಬರ್ಬೇಕು. ನಮಗೆ ಬಸ್ತವಾಡ ಗ್ರಾಮದ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನ್ಯಾಯವನ್ನು ದೊರಕಿಸ್ಕೊಡುತ್ತನ ನಾವು ಬಸ್ ಬಿಡಂಗಿಲ್ಲ, ನಾವು ಉಪವಾಸ ಸತ್ಯಾಗ್ರಹ ಕೊಡ್ತೇವೆ ಅಂತೇಳಿ ಈ ಮೂಲಕ ನಾ ಹೇಳಕ್ ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರು?
ದತ್ತು ಅಪ್ಪಸಾಬ್ ಕಾಂಬ್ಳೆ ಸರ್.
ಬೋಲೋ ಭಾರತ್ ಮಾತಾ ಕಿ. ಅನ್ಯಾಯ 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 ಅನ್ಯಾಯ.
ಹೇಳ್ರಿ.
ಬೇಕೇ ಬೇಕು, ಬೇಕೇ ಬೇಕು. ಸರ್, ಬಸ್ತವಾಡ ಗ್ರಾಮದ ವಿದ್ಯಾರ್ಥಿಗಳು
ಒಂದ್ ನಿಮಿಷ ಯಾರು ಮಾತಾಡ್ಬಾರ್ದು ದಯವಿಟ್ಟು.
ಸರ್, ಹೋದ ಸಲನ ಡಿಪೋ ಮ್ಯಾನೇಜರ್ ಇಲ್ಲಿ ಮಠ ಕರ್ಸಿದ್ವಿ ಸರ್.
ಹ್ಮ್.
ಇಲ್ಲಿ ಮಠ ಕರೆಸ್ರ ಏನಾದ್ರು ಗೊತ್ತೈತೇನ್ ಸರ್?
ಗೌಡ್ರ ಬರ್ಲ ಇಲ್ಲಿ ಫಸ್ಟ್ ಇದು ಬರ್ರಿ, ಎಲ್ಲಾರು ಬಂದಾರ
ಎರಡ್ ದಿವಸ ಬಸ್ ಎಕ್ಸ್ಟ್ರಾ ಬಸ್ ಬಿಡ್ತೇವೆ, ಇಲ್ಲ ಒಂದ್ ವಸ್ತಿ ಬಸ್ ಇಲ್ಲಿ ಕಳಿಸ್ತೇವು, ಬಿರ್ನಾಳ್ರೆ ಕಳಿಸ್ತೇವೆ, ಇಲ್ಲೇ ಕಳಿಸ್ತೇವೆ, ಈ ಕಡೆ ತಗೊಂಡ್ ಈ ಕಡೆ ಹೋತೈತೆ ಅಂತ ಹೇಳಿದ್ರಿ ಸರ್.
ಬಂದಾರ ಬರ್ರಿ, ಎಲ್ಲಾರು ಬರ್ರಿ, ಬಾರ್ನ ಬರ್ರಿ.
ಹೊಳ್ಳಿ ಬಂದಿಲ್ಲ ಸರ್ ಅವ್ನು.
ಅವಾಗ ಹೇಳಿದ್ರ ಮಾತದ.
ಹೋದ ಸಲನ ಆಗೈತ್ರಿ ಸರ್, ಹೋದ ವರ್ಷ ರೀ.
ಈಗ ಆರ್ ತಿಂಗಳಾಗ ಎರಡ್ ಸಲ ಮೂರ್ ಸಲ ಮಾಡತ್ತಾರ ಸರ್ ಇವ್ರು.
ಹಾ ರೀ.
ಮತ್ ಪದೇ ಪದೇ.
Punch ನ್ಯೂಸ್ಗಾಗಿ ಬಸ್ತವಾಡದಿಂದ ಕುಮಾರ್ ಸುತಾರ್.